ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲ ಮಿನಿ ಲಾಗಾಗಿ ನಾನಿವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ನನಗೆ ಕಮೆಂಟ್ ಮಾಡಿ, ತೇಜು ಚೆನ್ನಾಗಿ ಬಂದಿದೆ ಮಾಡು ಅಂತ. ಇಷ್ಟ ಆಗಿಲ್ಲ ಅಂದರೆ ಬೇಡ ಅಂತ ಕಮೆಂಟ್ ಮಾಡಿ. ಸೊ ನಾನು ನಿಲ್ಲಿಸ್ತೀನಿ, ಬರೀ ಅಡುಗೆ ಕುಕ್ಕಿಂಗ್ ವೀಡಿಯೋಸ್ನ ಮಾತ್ರ ಹಾಕ್ತೀನಿ. ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಫಸ್ಟ್ ಪ್ರಯತ್ನ ಮಾಡ್ತಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಪ್ಲೀಸ್ ನನಗೆ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಬೇಡ ಅಂತ ಹೇಳಿ. ಇದು ಫ್ರೈಡೇ ನಾನು ಯಾವ ಥರ ನಂದು ಫುಲ್ ಡೇ ಇರುತ್ತೆ ಅಂತ ನಾನು ತೋರಿಸ್ತಿರೋದು. ಇಲ್ಲಿ ನೋಡಿ, ಇದು ಗುರುವಾರ ನೈಟು ಹತ್ತು ಗಂಟೆಲಿ ಮಾಡ್ತಿರೋ ವಿಡಿಯೋ. ಯಾಕೆ ಅಂತ ಅಂದರೆ ನಾನು ಯಾವಾಗಲೂ ಅಷ್ಟೇ ಊಟ ಆದಮೇಲೆ ಎಲ್ಲ ಪಾತ್ರೆಗಳನ್ನೂ ತೊಳೆದಿಟ್ಬಿಡ್ತೀನಿ. ಯಾವತ್ತೂ ನಾನು ನೈಟಲ್ಲಿ ಪಾತ್ರೆ ಬಿಡಲ್ಲ. ಯಾಕೆ ಅಂತ ಅಂದರೆ ಯಾರು ತಿಂದಿದ್ದ ತಟ್ಟೆ ಆಗಲಿ ಪಾತ್ರೆ ಆಗಲಿ ತೊಳೆದಿಡ್ತಾನೆ ಅದೇ ಥರ ಇಟ್ಟು ಮಲಗ್ತಾರೆ, ಅವ್ರ ಮನೇಲಿ ದರಿದ್ರ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅದನ್ನು ಇಷ್ಟಪಡಲ್ಲ. ಸೊ ಹಂಗಾಗಿ ನಮ್ಮನೆಯವ್ರಿಗೆ ಕೂಡ ಹೈಜೆನಿಕ್ ಆಗಿರಬೇಕು ಅಂತ ತುಂಬ ಇಷ್ಟಪಡ್ತಾರೆ ಅವರು. ಅದರಿಂದ ನಾನು ಕೂಡ ಅವರಿಂದ ಕಲ್ತಿರೋದು ಇದನ್ನೆಲ್ಲ. ಇಲ್ಲಿ ನೋಡಿ, ನಾನು ನೈಟ್ ಪಾತ್ರೆ ತಿಂದಿರೋದನ್ನೆಲ್ಲ ತೊಳೆದಾದ್ಮೇಲೆ ನಮ್ಮನೇಲಿರೋದೇ ಒಂದೇ ಸಿಂಕು. ಸೊ ಅದರಿಂದ ನನಗೆ ಬೇರೆ ಕಡೆ ಪಾತ್ರೆ ತೊಳೆಯೋಕ್ಕೆಲ್ಲ ಜಾಗ ಇಲ್ಲ. ಇಲ್ಲಿ ನಾವಿರೋದು ಬೆಂಗಳೂರಲ್ಲಲ್ವ, ಸೊ ಅದಕ್ಕೆ ನಮ್ಮೂರಲ್ಲಾದರೆ ಪಾತ್ರೆ ತೊಳೆಯೋಕ್ಕೆ, ದೇವ್ರ ಪಾತ್ರೆ ತೊಳೆಯೋಕ್ಕೆ ಅಂತಲೇ ಬೇರೆ ಸಿಂಕ್ ಕಟ್ಸಿರ್ತೀವಿ. ಇಲ್ಲಿ ನೋಡಿ, ನಾನು ಅದೇ ಸಿಂಕಲ್ಲಿ ಇವಾಗ ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ಲ, ಸೊ ಅದಕ್ಕೆ ಫಸ್ಟ್ ತಿಂದಿರೋ ಪಾತ್ರೆನೆಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಅರಿಶಿಣ, ಹುಣಸೆಹಣ್ಣು ಮತ್ತು ಉಪ್ಪು ಹಾಕ್ಬಿಟ್ಟು ಅದನ್ನು ನೀಟಾಗಿ ಸಿಂಕ್ನೆಲ್ಲ ತೊಳ್ಕೊತೀನಿ. ನಲ್ಲಿ ಎಲ್ಲ ತೊಳ್ಕೊಬಿಡ್ತೀನಿ, ನೀರೆಲ್ಲಿ ಬಿಟ್ಕೊತೀವಿ ಅಲ್ಲಿ. ಅದನ್ನೆಲ್ಲ ತೊಳ್ಕೊಂಡಾದ್ಮೇಲೆ ಮಾತ್ರ ನಾನು ದೇವ್ರ ಪಾತ್ರೆನ ಕ್ಲೀನ್ ಮಾಡ್ಕೊಳ್ಳೋದು. ಇದು ಗುರುವಾರ ಸಂಜೆಲಾಗಲ್ವ, ಸೊ ಅದಕ್ಕೆ ನಾನು ಗುರುವಾರನೇ ನಿಮಗೆ ತೋರಿಸ್ತಿರೋದು. ನಾನು ಯಾವಾಗಲೂ ದೇವ್ರ ಪಾತ್ರೆನ ಗುರುವಾರ ನೈಟು ತೊಳೆದಿಟ್ಬಿಡ್ತೀನಿ. ಯಾಕೆ ಅಂದರೆ ನನಗೆ ಇಬ್ಬರು ಮಕ್ಕಳಿರೋದ್ರಿಂದ ಜೊತೇಲಿ ಎಲ್ಲ ಕೆಲಸ ಮಾಡಿಕೊಂಡು ಬೇಗ ಪೂಜೆ ಮಾಡಿ ನಮ್ಮ ಮನೆಯವ್ರಿಗೆ ತಿಂಡಿ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಈಸಿ ಆಗಲಿ ಅಂತ ಅಷ್ಟೇ. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ನೀಟಾಗಿ ಅಡುಗೆ ರೂಮೆಲ್ಲ ಅರಿಶಿನ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಒರೆಸ್ಕೊಬಿಡ್ತೀನಿ ನಾನು. ಒರೆಸ್ಕೊಂಡಾದಮೇಲೆ ನನ್ನ ಅಡುಗೆ ರೂಮಲ್ಲಿ ನನಗೆ ಫಸ್ಟು ತುಂಬ ಇಷ್ಟ ಆಗೋದು ಅಂದರೆ ಗ್ಯಾಸ್ ಮಾತ್ರ. ನಾನು ಗ್ಯಾಸ್ ಮೇಲೆ ರಂಗೋಲಿ ಹಾಕೋದು ನನಗೆ ತುಂಬ ಇಷ್ಟ, ನಾಮ ಇಟ್ಬಿಟ್ಟು. ಆಮೇಲೆ ಟೈಲ್ಸ್ ಎಲ್ಲ ಒರೆಸ್ಕೊಂಡಾದಮೇಲೆ ಟೈಲ್ಸ್ ಮೇಲೆ ಓಂ ಶಕ್ತಿ ಅಂತ ಬರ್ಕೋತೀನಿ. ಅದಾದಮೇಲೆ ಸ್ವಸ್ತಿಕ್ ಚಿಹ್ನೆನ ಹಾಕ್ತೀನಿ. ಯಾಕೆಂದರೆ ಸ್ವಸ್ತಿಕ್ ಚಿಹ್ನೆನ ಯಾರು ಹಾಕ್ತಾರೆ ಅವ್ರ ಮನೇಲಿ ಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾರೆ, ಲಕ್ಷ್ಮಿಗೆ ತುಂಬ ಇಷ್ಟ ಅಂತ. ಇವಾಗ ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಗ್ಯಾಸ್ ಕಟ್ಟೆನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ ಚೆನ್ನಾಗಿ. ಅಡುಗೆ ರೂಮ್ನ ಯಾರು ನೀಟಾಗಿ ಕ್ಲೀನಾಗಿ ಇಟ್ಕೋತಾರೆ ಅವ್ರ ಮನೇಲಿ ಲಕ್ಷ್ಮೀ ದೇವರು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ನಮ್ಮನೆ ನಮ್ಮನೆ ಆರೋಗ್ಯ ಯಾವಾಗಲೂ ನಮ್ಮ ಕೈಲೇ ಇರುತ್ತೆ ಅಂತ ಹೇಳ್ತಾರೆ. ನಮ್ಮ ಆರೋಗ್ಯ ನಮ್ಮ ಕೈಲಿ ಅಂತ ಸುಮ್ಮನೆ ಯಾರು ಹೇಳಲ್ಲ. ಅದರಿಂದನೇ ನಮ್ಮ ಅಡುಗೆ ರೂಮ್ ಎಷ್ಟು ನೀಟಾಗಿರುತ್ತೋ ಅಷ್ಟು ಸಂತೋಷವಾಗಿ ಖುಷಿಯಾಗಿ ನಾವಿರ್ತೀವಿ. ನೀವು ಬೇಕಾದರೆ ನನ್ನ ಮಾತು ಸುಳ್ಳಾದರೆ ಒಂದು ಸಲ ಅಬ್ಸರ್ವ್ ಮಾಡಿ, ನಿಮ್ಮ ಮನೇಲಿ ಅಡುಗೆ ರೂಮ್ನ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀರೋ ಒಂದು ವಾರ ಟ್ರೈ ಮಾಡಿ. ಚೆನ್ನಾಗಿ ನೀಟಾಗಿ ಎಲ್ಲ ಅಡುಗೆ ರೂಮೆಲ್ಲ ಕ್ಲೀನಾಗಿ ಇಟ್ಕೊಳ್ಳೋದು, ಗ್ಯಾಸ್ ಮೇಲೆ ಸ್ವಲ್ಪ ರಂಗೋಲಿ ಹಾಕೋದು, ನಾಮ ಇಡೋದು, ಈ ಥರ ಒಂದು ಹೂವು ಇಟ್ಬಿಟ್ಟು ಸೂರ್ಯದೇವನಿಗೆ ನಮಸ್ಕಾರ ಮಾಡೋದು, ಅಗ್ನಿದೇವನಿಗೆ ನಮಸ್ಕಾರ ಮಾಡೋದು, ಇದು ನಾವು ಮಾಡೋ ಫಸ್ಟ್ನೇ ಕೆಲಸ. ಯಾಕೆಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಸೂರ್ಯದೇವನಿಗೆ ನಾವು ರಂಗೋಲಿ ಹಾಕಿ ಸ್ವಾಗತ ಮಾಡ್ದಂಗೆ ಮನೆಗೆ ರಂಗೋಲಿ ಮನೆ ಮುಂದೆ ಅಂಗಳದಲ್ಲಿ ಹಾಕಿದ್ದೀವಿ ಅಂತ ಅಂದರೆ, ಮತ್ತು ನಾವು ನಮ್ಮ ಗ್ಯಾಸ್ ಮೇಲೆ ಫಸ್ಟು ಒಲೆ ಮೇಲೆಲ್ಲ ನಮ್ಮ ಅಮ್ಮ ಅಜ್ಜಿ ಅವರೆಲ್ಲ ಒಲೆ ಮೇಲೆ ಹಾಕ್ತಿದ್ರು ರಂಗೋಲಿನ. ಆದರೆ ನಮಗೆ ಇವಾಗ ಆ ಚಾನ್ಸಸ್ ಎಲ್ಲ ಇಲ್ಲ.
ಸೊ ಅದರಿಂದ ನಮಗೆ ಗ್ಯಾಸೇ ಒಲೆ ಎಲ್ಲ. ಅದರಿಂದ ನಾವು ಗ್ಯಾಸ್ ಮೇಲೆ ಇವಾಗ ರಂಗೋಲಿ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ನಮಗೂ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಅದರಿಂದ ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಗುರುವಾರ ಸಂಜೆನೇ ರಂಗೋಲಿ ಬಿಡ್ತೀನಿ. ಗುರುವಾರ ಸಂಜೆ ಅಂತ ಅಲ್ಲ, ಪ್ರತಿದಿನವೂ ಅಷ್ಟೇ ನಾನು ನೈಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ನಾಮ ಇಟ್ಟು ರಂಗೋಲಿ ಹಾಕ್ಕೊಂಡು ಮಲಗ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ನನಗೆ ತಿಂಡಿ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮನೆಯವರಿಗೆ ನಮ್ಮನೆಯವ್ರಿಗೂ ಅದನ್ನೆಲ್ಲ ನೋಡಿದ್ರೆ ಏನೋ ಒಂಥರ, ಅವರು ಡ್ಯೂಟಿಯಿಂದ ಬಂದಾಗ ಮತ್ತು ಡ್ಯೂಟಿಗೆ ಹೋಗಬೇಕಾದ್ರೆ ನಮ್ಮನೇಲಿ ಪೂಜೆ ಎಲ್ಲ ಆಗಿರುತ್ತಲ್ಲ, ಅದರಿಂದ ಅವ್ರಿಗೂ ಏನೋ ಒಂಥರ ಖುಷಿ, ನೆಮ್ಮದಿಯಿಂದ ಹೋಗ್ತಾರೆ. ಸೊ ಅದಕ್ಕೆ ಇವಾಗ ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಆ ಥರ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಬಿಡಿ ಚೆನ್ನಾಗಿ. ಕ್ಲೀನ್ ಮಾಡ್ಕೊಂಡಾದಮೇಲೆ ಎಲ್ಲ ಫುಲ್ಲು ಅರಿಶಿನ ಮತ್ತು ಮತ್ತು ಇನ್ನೊಂದು ಸಲ ಅರಿಶಿನ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಇಷ್ಟೇ. ಇವಾಗ ನೋಡಿ ಬೆಳಗ್ಗೆ ನಾಲ್ಕು ಐವತ್ತ್ಮೂರಕ್ಕೆ ನಾನು ಎದ್ದಿರೋದು, ಬೆಳಗಿನ ಜಾವ ಶುಕ್ರವಾರ. ಇಲ್ಲಿ ನೋಡಿ ನಮ್ಮ ಮನೆ ಯಾವ ಥರ ಇದೆ, ನನ್ನ ಮಕ್ಕಳು ಮಲಗಿದ್ದಾರೆ. ಫಸ್ಟು ನಾನು ಯಾವತ್ತೂ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಬಿಡ್ತೀನಿ. ಅದಾದಮೇಲೆ ಈ ಥರ ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು, ಇಲ್ಲಿ ನೋಡಿ ನೈಟ್ ನಾನು ತೋರಿಸಿದ್ನಲ್ಲ, ಅದು ರಂಗೋಲಿ ಹಾಕಿರೋ ವೀಡಿಯೋ, ನಾಮ ಇಟ್ಟಿರೋ ವೀಡಿಯೋ ಬಂದಿಲ್ಲ. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಗ್ಯಾಸ್ ಕಟ್ಟೆ. ಆವಾಗ ಯಾರಿಗೇ ಆಗಲಿ, ಯಾವುದೇ ಗಂಡಸಿಗಾಗಲಿ ಆ ಥರ ನೋಡಿದಾಗ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಲ್ವಾ. ಸೊ ಅದಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಗ್ಯಾಸ್ ಮೇಲೆ ಯಾವತ್ತೂ ಹಾಲು ಕುಸ್ತೀನಿ. ಯಾಕೆ ಅಂದರೆ ಹಾಲು ಯಾವಾಗಲೂ ಯಾರೇ ಆಗಲಿ ಫಸ್ಟು ಹಾಲೇ ಇಡಬೇಕು ಒಲೆ ಮೇಲೆ. ಹಾಲಿಟ್ಟು ಅದಾದಮೇಲೆ ಬೇರೆ ಯಾವುದೇ ಕೆಲಸ ಇದ್ದರೂ ಮಾಡ್ಕೋಬೇಕು. ಆ ಥರ ನಾನು ಅದಕ್ಕೆ ಯಾವಾಗಲೂ ಅಷ್ಟೇ ಬೆಳಗ್ಗೆ ಎದ್ದಿದ ತಕ್ಷಣ ಹಾಲು ಇಟ್ಬಿಡ್ತೀನಿ. ಇದು ನೋಡಿ ನನಗೆ ಒಂದು ಲೋಟ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಸಾಸಿವೆ ಎಲ್ಲ ಹಾಕ್ಬಿಟ್ಟು ಇಟ್ಕೋತೀನಿ. ಇದು ನೋಡಿ ಇವಾಗ ನಾನು ನಮ್ಮ ಮನೆಯವರಿಗೋಸ್ಕರ ತರಕಾರಿ ಉಪ್ಪಿಟ್ಟು ಮಾಡ್ತಿದ್ದೀನಿ. ನಮ್ಮನೇಲಿ ಶುಕ್ರವಾರ ಬೇಗ ಬೇಗ ಅಡುಗೆಗಳಾಗೋದನ್ನೇ ನಾನು ಆರಿಸ್ಕೊಳ್ಳೋದು ಯಾವಾಗಲೂ. ಇವಾಗ ರವೆನ ಚೆನ್ನಾಗಿ ಹುರಿದ್ಬಿಟ್ಟು ಫಸ್ಟೇ ತರಕಾರಿ ತೋರಿಸಿದ್ನಲ್ಲ, ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಎಲ್ಲ ತರಕಾರಿನೂ. ಇವಾಗ ರವೆನ ಕೆಂಪಗೆ ಹುರಿತಿದ್ದೀನಿ. ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಹುರಿತಿದ್ದೀನಿ ನೀಟಾಗಿ. ಚೆನ್ನಾಗಿ ರವೆನ ಕೆಂಪಾಗೋ ಥರ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ ಚೆನ್ನಾಗಿ. ನಿಮಗೇನು ಉಪ್ಪಿಟ್ಟು ಮಾಡೋದು ಗೊತ್ತಿಲ್ಲ ಅಂತ ಹೇಳ್ಕೊಡ್ತಿಲ್ಲ, ನಾನು ದಿನಚರಿ ಬಗ್ಗೆ ತೋರಿಸ್ತಿದ್ದೀನಲ್ಲ, ಸೊ ಅದನ್ನು ತೋರಿಸ್ತಿದ್ದೀನಿ ಅಷ್ಟೇ. ಇವಾಗ ನೋಡಿ ಒಂದು ಪ್ಯಾನಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕಿ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಅದಾದಮೇಲೆ ನಾನು ತಗೊಂಡಿರೋ ತರಕಾರಿಗಳನ್ನೆಲ್ಲ ಒಂದೊಂದೇ ಹಾಕ್ಕೊಂಡು ಇವಾಗ ನೀಟಾಗಿ ರೋಸ್ಟ್ ಮಾಡ್ಕೋತೀನಿ. ಇವಾಗ ನೆಕ್ಸ್ಟ್ ಬಟಾಣಿ ಹಾಕ್ತಿದ್ದೀನಿ. ಬಟಾಣಿ ಎಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಬಟಾಣಿ ಸಿಡಿಯುತ್ತೆ ಎಣ್ಣೆಗೆ ಬಿದ್ದಮೇಲೆ ಸ್ವಲ್ಪ ಹುಷಾರಾಗಿ ಅಡುಗೆ ಮಾಡಿ. ಇವಾಗ ನೋಡಿ ನೀಟಾಗಿ ಆ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈ ಥರ ಚೆನ್ನಾಗಿ ಇವಾಗ ತೋರಿಸ್ತಿದ್ದೀನಲ್ಲ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇವಾಗ ನೋಡಿ ಆಲೂಗೆಡ್ಡೆ ಹಾಕ್ತಿದ್ದೀನಿ. ಆಲೂಗೆಡ್ಡೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅರ್ಜೆಂಟಾಗಿ ಅಡುಗೆ ಮಾಡೋದ್ರಿಂದ ಇವತ್ತೊಂದು ಫಂಕ್ಷನ್ ಬೇರೆ ಇದೆ, ಸೊ ಅದರಿಂದ ಇವತ್ತು ಬೇಗ ಬೇಗ ಮಾಡ್ತಿದ್ದೀನಿ.
ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ತಿದ್ದೀನಿ. ಚೆನ್ನಾಗಿ ಅದು ಅಷ್ಟೇ ನೀಟಾಗಿ ಎಣ್ಣೆ ಬಿಡೋ ಥರ ಚೆನ್ನಾಗಿ ಹುರ್ಕೋಬೇಕು, ಎಲ್ಲ ಕಂದು ಬಣ್ಣ ಬರೋ ಥರ. ಲಾಸ್ಟಿಗೆ ಈರುಳ್ಳಿ ಮತ್ತು ಉಪ್ಪು ಅರಿಶಿಣ ಹಾಕಬೇಕು ಆ ಥರ. ಇವಾಗ ನೋಡಿ ನಾನು ತೋರಿಸ್ತಿದ್ದೀನಿ, ಉಪ್ಪು ಹಾಕ್ತೆ ಒಂದು ಟೇಬಲ್ ಸ್ಪೂನು. ಹಾಕಾದ್ಮೇಲೆ ಇವಾಗ ನೆಕ್ಸ್ಟ್ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ತಗೊಂಡಿದ್ದೆ, ಕ್ಯಾಪ್ಸಿಕಮ್ ಕೂಡ ಹಾಕ್ತಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು. ನಾನಿಷ್ಟು ತರಕಾರಿ ತಗೊಂಡಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನನಗೆ ಹೇಳಿ ಒಂದು ಸಲ ಅಡುಗೆ ಮಾಡಿ ಯಾವ ಥರ ಬರುತ್ತೆ ಅಂತ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಮತ್ತೆ ಮಾಡು ಅಂತ ಮೆಸೇಜ್ ಹಾಕಿ, ಇಲ್ಲಾಂದರೆ ಬೇಡ ಅಂತ ಮೆಸೇಜ್ ಹಾಕಿ. ನಿಮ್ಗೇನು ಅನಿಸುತ್ತೆ ಅದ್ರ ಪ್ರಕಾರ ನಾನು ವೀಡಿಯೋ ಮಾಡ್ತೀನಿ. ಸೊ ಅದರಿಂದ ಪ್ಲೀಸ್, ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೇನೂ ಗೊತ್ತಿಲ್ಲ, ಬಟ್ ಆದರೆ ಹೊಸ್ದಾಗಿ ಮಾಡ್ತಿರೋದಲ್ವ, ನಿಮ್ಮ ಕಮೆಂಟ್ ನನಗೇನೋ ಒಂಥರ ಪ್ರೋತ್ಸಾಹ ಅಷ್ಟೇ. ಇವಾಗ ನೋಡಿ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ನೋಡಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದ್ರ ಜೊತೆಗೆ ನಾನಿವಾಗ ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ ಇದರಲ್ಲಿ. ಇವಾಗ ಅರಿಶಿನ ಎಲ್ಲ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿ ಫಸ್ಟಿಗೆ ಒಂದು ಲೋಟದಷ್ಟು ತರಕಾರಿ ಚೆನ್ನಾಗಿ ಬೇಯಲಿ. ಇಲ್ಲಿ ನೋಡಿ ಇವಾಗ ಒಂದು ಕಡೆ ಬೇರೆ ಫ್ಲೇಮಲ್ಲಿ ಚೆನ್ನಾಗಿ ಶಾವಿಗೆನ ಹುರ್ಕೋತಿದ್ದೀನಿ. ಇದು ಪಾಯಸ ಮಾಡೋಕ್ಕೆ ದೇವರಿಗೆ. ನಾನು ದೇವ್ರಿಗೆ ಪಾಯಸ ಮಾಡಬೇಕಾದ್ರೆ ಯಾವುದೇ ಥರದ ಗೋಡಂಬಿ ಆಗಲಿ ದ್ರಾಕ್ಷಿ ಆಗಲಿ ಹಾಕಲ್ಲ. ಯಾಕೆ ಅಂತ ಅಂದರೆ ನಮ್ಮ ಮನೇಲಿ ಗೋಡಂಬಿ ದ್ರಾಕ್ಷಿನ ಮಕ್ಕಳು ಕೂಡ ಹಾಲಿಗೆಲ್ಲ ಹಾಕಿಸ್ಕೊಂಡು ತಿಂತಾರೆ. ಸೊ ಅದಕ್ಕೆ ದೇವ್ರಿಗೆ ಮಾಡಬೇಕಾದ್ರೆ ನಾನು ಏನೂ ಹಾಕಲ್ಲ. ಇವಾಗ ನನ್ನ ಎನರ್ಜಿ ಡ್ರಿಂಕ್ ಆವಾಗಲೇ ತೋರಿಸಿದ್ನಲ್ಲ, ಅದು ಕೂಡ ರೆಡಿಯಾಗಿದೆ. ಇಲ್ಲಿ ನೋಡಿ ಪಾಯಸಕ್ಕೆ ಇಟ್ಟಿದ್ನಲ್ಲ ಅದು ಆಯಿತು. ಇವಾಗ ರವೆ ಹುರಿದಿಟ್ಟಿದ್ನಲ್ಲ ಅದನ್ನು ಕೂಡ ಉಪ್ಪಿಟ್ಟಿಗೆ ಹಾಕ್ತಿದ್ದೀನಿ. ಉಪ್ಪಿಟ್ಟು ಮಾಡೋಕ್ಕೆ ಇನ್ನೇನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಗುತ್ತೆ. ಈ ಕಡೆ ಹಾಲು ಕೂಡ ಕಾಯ್ತಿದೆ, ಬೆಲ್ಲ ಹಾಕಿಟ್ಟಿದ್ದೆ ನೋಡಿ, ಕಾಣಿಸ್ತಿದೆ ನಿಮಗೆ. ಇದಾದಮೇಲೆ ಇವಾಗ ಸ್ವಲ್ಪ ನನಗೇನೋ ಉಪ್ಪು ಕಮ್ಮಿ ಅಂತ ಸ್ಮೆಲ್ ಬರೋ ಥರ ಸೆಪ್ಪೆ ತ ಸಪ್ಪೆ ಥರ ಸ್ಮೆಲ್ ಬಂತು. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇನ್ನೂ ಗಟ್ಟಿ ಇದೆ ಅನ್ನೋ ಥರನೇ ಆವಾಗಲೇ ಫ್ಲೇಮ್ ಆಫ್ ಮಾಡಿ ಅದ್ರ ಮೇಲೆ ಪ್ಲೇಟ್ನ ಮುಚ್ಚಿಬಿಡಿ. ಯಾಕೆ ಅಂದರೆ ಆಮೇಲೆ ಉಡುಬುಡಿ ಆಗುತ್ತೆ. ಇಲ್ಲಾಂದರೆ ನೀವು ಇನ್ನೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇದ್ದರೆ, ಇಲ್ಲ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ತೆಳ್ಳು ತೆಳ್ಳಗಿರಲಿ ಅಂತ ಆ ಥರ ಮಾಡಿಟ್ಟರೆ ಚೆನ್ನಾಗಾಗಲ್ಲ ಉಪ್ಪಿಟ್ಟು. ಇವಾಗ ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಬಿಡಿ ಬಿಡಿಯಾಗಿ ಮಾಡಾದಮೇಲೆ ಸ್ವಲ್ಪ ಮೆತ್ತಗೆ ಇರಲಿ. ಯಾಕೆ ಅಂದರೆ ಅದನ್ನು ಮುಚ್ಚಿದ ಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಇಲ್ಲಿ ನೋಡಿ ನಾನು ತೋರಿಸ್ತಿದ್ದೀನಿ ಈ ಥರ ಈ ಥರ ಇದ್ದರೆ ನೆಕ್ಸ್ಟ್ ಉಡಿ ಉಡಿಯಾಗಿ ಆಗುತ್ತೆ ಚೆನ್ನಾಗಿ. ಸ್ವಲ್ಪ ಹೊತ್ತಾದಮೇಲೆ ಒಂದು ಹತ್ತು ಸೆಕೆಂಡ್ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಅದನ್ನು. ಇವಾಗ ನೋಡಿ ನಾನು ತೋರಿಸಿದ್ನಲ್ಲ ಆ ಥರ. ಇವಾಗ ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ರೆ ಆಯಿತು. ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ ಈ ಥರ. ಇದಾದಮೇಲೆ ನೀಟಾಗಿ ಮುಚ್ಚಿಬಿಡಿ ಅಷ್ಟೇ, ಇನ್ನೇನು ಇಲ್ಲ, ಉಪ್ಪಿಟ್ಟು ಕೆಲಸ ಮುಗೀತು. ಒಂದು ಸಲ ಟ್ರೈ ಮಾಡಿ ಪ್ಲೀಸ್, ನನಗೆ ಯಾವ ಥರ ಬಂತು ಅಂತ ಹೇಳಿ ನನಗೆ, ಆಯಿತಾ. ಇದಾದಮೇಲೆ ಲಾಸ್ಟಿಗೆ ಬೇರೆ ಥರ ಡಿಫ್ರೆಂಟಾಗಿ ಟೇಸ್ಟ್ ಬರಬೇಕು ಅಂದರೆ ಅದರಲ್ಲಿ ಕಾಯಿ ತುರಿ ಹಾಕಾದ್ಮೇಲೆ ನೀವು ಸ್ವಲ್ಪ ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕಿ, ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು. ಇವಾಗ ನೋಡಿ ಪಾಯಸಕ್ಕೆ ಇಟ್ಟಿದ್ನಲ್ಲ, ಪಾಯಸದ್ದೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ ನೀಟಾಗಿ. ನಾನು ಇದಕ್ಕೆ ಅಂತಲೇ ಬೇರೆ ತಪ್ಪಲೆ ಆಗಲಿ ಸೋಟಾಗಲಿ ಇಟ್ಬಿಟ್ಟಿರ್ತೀನಿ. ಯಾಕೆಂದರೆ ಅದು ದೇವ್ರಿಗೆ ಮಾತ್ರ ಮಾಡೋದು, ನಾನು ನಾನ್ ವೆಜ್ ಮುಟ್ಟಲ್ಲ, ಏನು ಟಚ್ ಮಾಡಲ್ಲ. ಅದರಿಂದ ಇದು ಅದಕ್ಕೋಸ್ಕರನೇ ಇಟ್ಟಿರೋದು. ಇವಾಗ ನೋಡಿ, ನನಗೆ ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತು, ಅದಕ್ಕೆ ನೀರು ಹಾಕ್ಕೊಂಡೆ ಸ್ವಲ್ಪ. ಇವಾಗೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸಲ ನೀಟಾಗಿ ಗ್ಯಾಸ್ ಕ್ಲೀನ್ ಮಾಡ್ಕೊಂಡು, ನಾನು ಗ್ಯಾಸ್ ಮೇಲೆ ಏನು ಚೆಲ್ಲಕ್ಕೆ ಬಿಡಲ್ಲ, ಯಾಕೆಂದರೆ ನನಗೆ ಆವಾಗಿಂದ ಅಭ್ಯಾಸ ಅದು. ನೀಟಾಗಿ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ ಆವಾಗವಾಗ. ಇವಾಗ ನೋಡಿ, ನೀಟಾಗಿ ಹಾಲು ಕೂಡ ಕಾಯೋಕೆ ಇಟ್ಟಿದ್ನಲ್ಲ, ಅದು ಕಾಯ್ತಾ ಇದೆ ನೀಟಾಗಿ. ಇಷ್ಟೇ, ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ವಿಡಿಯೋನ ನೋಡಿ, ಇದರಲ್ಲಿ ಏನಾದರೂ ಒಂದು ಪ್ಲಸ್ ಪಾಯಿಂಟ್ ಇದ್ದೇ ಇರುತ್ತೆ ನನಗೆ. ನೀವು ನೋಡೋದ್ರಿಂದ ವೀಡಿಯೋನ ಪ್ಲೀಸ್ ಎಲ್ಲರೂ ಒಂದು ಸಲ ಫುಲ್ ವೀಡಿಯೋನ ನೋಡಿ. ಏನೋ ಹೇಳ್ತಿದ್ದಾಳೆ ಅಂತ ಯಾರು ಎತ್ಬೇಡಿ ಅದರಿಂದ. ಇವಾಗ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆಲ್ಲನೂ. ಇವಾಗ ಅದು ಹಾಲು ಕಾಯ್ತಾ ಇದೆ. ಇವಾಗ ನೋಡಿ, ಹಾಲು ಕಾದಾದಮೇಲೆ ಇವಾಗ ನಾನು ಸ್ವಲ್ಪ ಅನ್ನ ಅನ್ನ ಇತ್ತು ನೈಟಿಂದು, ಅದನ್ನು ಮತ್ತೆ ಇನ್ನೊಂದು ಸಲ ಬಿಸಿಗಿಡ್ತಿದ್ದೀನಿ ಒಂದು ಲೋಟ ನೀರು ಹಾಕ್ಬಿಟ್ಟು. ಅನ್ನ ಎಲ್ಲ ನೀಟಾಗಿ ಇನ್ನು ಅದು ಮೆತ್ತ ಮೆತ್ತಗೆ ಬೆಂದಾದಮೇಲೆ ಮೊಸರನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಯಾವತ್ತೂ ಅಷ್ಟೇ ಒಂದು ಎರಡು ತಿಂಡಿ ಮಾಡಿಕೊಡಲ್ಲ ನಮ್ಮ ಮನೆಯವ್ರಿಗೆ. ಅನ್ನ ಸಾಂಬಾರು ಮಾಡಿದ್ರೆ ಬೆಳಗ್ಗೆ ತಿಂಡಿ ಏನಾದರೂ ಬೇರೆ ಮಾಡಿರ್ತೀನಿ. ನಾನು ಬೇಗ ಎದ್ದೇಳೋದ್ರಿಂದ ಬೇಗ ಬೇಗ ಅಡುಗೆ ಮಾಡಿ ಆಮೇಲೆ ವಾಕಿಂಗ್ ಹೋಗ್ತೀನಿ ಸೆವೆನ್ ಓ ಕ್ಲಾಕಿಗೆ. ಸೊ ಅದರಿಂದ ನಿಮಗೆ ಯಾವುದಾದ್ರೂ ಬ್ಯೂಟಿ ಟಿಪ್ಸ್ ಬೇಕು ಅಂತಂದರೆ ನನಗೆ ಮೆಸೇಜ್ ಹಾಕಿ, ನಾನು ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಅನ್ನನೇ ಇಟ್ಟಿದ್ದೀನಿ ಬೇಯೋಕ್ಕೆ ಅಂತ. ಅದು ಅನ್ನ ಬೇಯೋವರೆಗೆ ಅಷ್ಟೊತ್ತಿಗೆ ಪಾಯಸ ಕೂಡ ಆಗುತ್ತೆ. ಇಲ್ಲಿ ನೋಡಿ, ತೋರಿಸ್ತಿದ್ದೀನಲ್ಲ ಆ ಥರ ಪಾಯಸ ನೋಡಿ. ನಾನು ಬೆಲ್ಲದ ಪಾಯಸ ಮಾಡೋದು, ಯಾವತ್ತೂ ಸಕ್ಕರೆಯಿಂದ ಮಾಡಲ್ಲ. ಇದು ನೈಟ್ ಸ್ವಲ್ಪ ಅನ್ನ ಉಳಿದಿತ್ತು, ಸೊ ಇದರಿಂದ ವಡೆ ಮಾಡ್ತಿದ್ದೀನಿ, ಉಪ್ಪಿಟ್ಟು ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿ, ಎಷ್ಟು ಗರಿಗರಿಯಾಗಿ ಬರ್ತಿದೆ ವಡೆಗಳು. ಈ ವಡೆ ವಿಡಿಯೋ ಬೇಕು ಅಂತ ಅಂದರೆ ಪ್ಲೀಸ್ ನನಗೆ ಮೆಸೇಜ್ ಹಾಕಿ, ನಾನು ತೋರಿಸ್ತೀನಿ ಯಾವ ಥರ ಸ್ನ್ಯಾಕ್ಸ್ ಮಾಡೋದಂತ ಇದನ್ನು. ಇಲ್ಲಿ ನೋಡಿ, ನಾನು ಮಾಡಿರೋ ಅಡುಗೆಗಳನ್ನೆಲ್ಲ ಯಾವ ಥರ ಇದು ಮಾಡ್ತಿದ್ದೀನಿ ಅಂತ. ಇದು ನಮ್ಮ ಮನೆಯವ್ರಿಗೆ ಇವಾಗ ತಿನ್ನೋಕೆ ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಆಯಿತು. ಶುಕ್ರವಾರ ಅಂತ ಅಂದರೆ ಸ್ಟಾರ್ಟ್ ಆಗಲೇಬೇಕಲ್ಲ ಎಲ್ಲ ಕ್ಲೀನಿಂಗು. ನಮ್ಮನೇಲಂತೂ ಮಕ್ಕಳು ತೆಗೆದಾಕ್ತಾನೆ ಇರ್ತಾರೆ, ಆಗ್ತಾನೇ ಇರಬೇಕು. ಇದೇ ನನಗೆ ಮಾಡಿ ಮಾಡಿ ಸಾಕಾಗೋಗುತ್ತೆ. ಚೆನ್ನಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಫಂಕ್ಷನ್ನಿಗೆ ಬೇರೆ ಹೋಗ್ಬೇಕಿತ್ತಲ್ಲ, ಸೊ ಅದಕ್ಕೆ ಬೇಗ ಬೇಗ ಮಾಡ್ತಿದ್ದೀನಿ ಎಲ್ಲ ಕೆಲಸನೂ, ಬೇಗ ಬೇಗ ಆಗಲಿ ಅಂತ. ಆಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಗಿತ್ತು. ನಾನು ಯಾವಾಗಲೂ ಗಲೀಜಾಗಿ ಇಟ್ಕೊಳ್ಳಲ್ಲ, ಯಾವಾಗಲೂ ಅಷ್ಟೇ ಒಂದು ದಿನದಲ್ಲಿ ಎರಡು ಸಲ ಮನೆ ಒರೆಸ್ತೀನಿ ನಾನು. ಯಾಕೆ ಅಂದರೆ ನನ್ನ ಮಕ್ಕಳು ಬೇಗ ಗಲೀಜು ಮಾಡ್ತಾರೆ ಅಂತ. ಇಲ್ಲಿ ನೋಡಿ ಆಯಿತು, ಇವಾಗ ಕಸ ಎಲ್ಲ ಗುಡ್ಸಾಯಿತು. ಇವಾಗ ಮತ್ತೆ ಮನೆ ಒರೆಸ್ತಿದ್ದೀನಿ ನೀಟಾಗಿ. ಇನ್ನೊಂದು ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಮನೆಯೆಲ್ಲ ಒರೆಸ್ಕೊಂಡಾದಮೇಲೆ ದೇವ್ರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನಾನು ಬೇಗ ಫಂಕ್ಷನ್ಗೆ ಹೋಗಬೇಕಿತ್ತು, ಅದರಿಂದ ನಮ್ಮ ಅತ್ತಿಗೆ ಅವರೆಲ್ಲ ಕಾಯ್ತಿರ್ತಾರೆ ಬರ್ತಾಳೆ ಬೇಗ ಅಂತ. ನಾನು ಯಾವಾಗಲೂ ಪಾಪ ಲೇಟಾಗೆ ಹೋಗೋದು, ಅವ್ರು ಯಾವಾಗಲೂ ಅಂತಾರೆ ಯಾವಾಗಲೂ ಲೇಟು ತೇಜು ನೀನು ಅಂತ. ನಾನು ಎರಡು ಮಕ್ಕಳನ್ನ ರೆಡಿ ಮಾಡಿ ನಾನು ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಒನ್ ಅವರ್ ಲೇಟ್ ಆಗೇ ಬಿಡುತ್ತೆ. ಪಾಪ ಅವ್ರೇನು ಹೇಳಲ್ಲ, ಸುಮ್ಮನೆ ಹಂಗೆ ರೇಗಿಸ್ತಾರೆ ಅಷ್ಟೇ, ನೀನು ಲೇಟಮ್ಮ ಅಂತ. ಅದು ಬಿಟ್ಟರೆ ನಮ್ಮ ಅಣ್ಣ ಆಗಲಿ ನಮ್ಮ ಅತ್ತಿಗೆ ಆಗಲಿ ಏನೂ ಮಾತಾಡಲ್ಲ. ನನಗೂ ಬೇಗ ಬೇಗ ಕೆಲಸ ಆಗ್ಲಪ್ಪ ಅಂತ ಮಾಡ್ತಿರ್ತೀನಿ. ನನ್ನ ಮಕ್ಳು ಏನಾದರೂ ಕಿತ್ ಕೀಟ್ಲೆ ಮಾಡ್ತಾನೇ ಇರ್ತಾರೆ. ಇವಾಗ ನೋಡಿ ಮನೆಯೆಲ್ಲ ಒರೆಸಾಯ್ತು, ಎಲ್ಲ ಕೆಲಸ ಆಯಿತು. ಇವಾಗ ದೇವ್ರ ಮನೆಗೆ ಬಂದೆ. ನಾನು ಆವಾಗಲೇ ಆರು ಗಂಟೆಗೆ ಸ್ನಾನ ಮಾಡಿದ ತಕ್ಷಣ ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿ ನಿನ್ನೆನೇ ಗುರುವಾರ ಸಂಜೆನೇ ಫೋಟೋಗೆಲ್ಲ ನಾಮ ಇಟ್ಟಿರ್ತೀನಿ. ಅದಾಗಿದ ತಕ್ಷಣ ಬಂದ್ಬಿಟ್ಟು ಪೂಜೆ ಮಾಡೋ ಥರ ಇಟ್ಕೊಂಡಿರ್ತೀನಿ ಅಷ್ಟೇ. ಬೆಳಗ್ಗೆ ಸ್ನಾನ ಆಗಿದ ತಕ್ಷಣ ರಂಗೋಲಿ ಹಾಕಾದ್ಮೇಲೆ ದೇವ್ರ ಫೋಟೋಗೆಲ್ಲ ಹೂವು ಇಟ್ಬಿಡ್ತೀನಿ. ಆಮೇಲೆ ಅಡುಗೆ ಮಾಡೋಕ್ಕೆ ಹೋಗ್ತೀನಿ ನಾನು. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಈ ಥರ ನಮ್ಮನೆ ದೇವ್ರ ಮನೆ ಇರೋದು. ನಾನು ಇದೇ ಥರ ಪೂಜೆ ಮಾಡೋದು. ನೀಟಾಗೆಲ್ಲ ಆದಮೇಲೆ ಇವಾಗ ರಂಗೋಲಿ ಕೊನೆಗೆ ಬಿಟ್ಕೊತೀನಿ ದೇವ್ರ ಮನೇಲಿ. ಯಾವತ್ತೂ ದೇವ್ರ ಮನೇಲಿ ರಂಗೋಲಿ ಬಿಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ ಅದೇ ಥರ ನಮ್ಮ ದೇವ್ರ ಮನೆ ಕೂಡ ಅಷ್ಟೇ ಶುದ್ಧವಾಗಿರಬೇಕು ಅಂತ. ನಮ್ಮ ದೇವ್ರ ಮನೆ ಯಾವ ಥರ ಇರುತ್ತೆ, ನಮ್ಮ ಮನಸ್ಥಿತಿ ಆ ಥರ ಇರುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಅದು ನಿಜಾನ ಸುಳ್ಳು ನಂಗೆ ಗೊತ್ತಿಲ್ಲ, ನನಗಂತೂ ಸತ್ಯ ಅನಿಸುತ್ತೆ. ನನಗೆ ಯಾವಾಗಲೂ ಅಷ್ಟೇ ಎಲ್ಲದರಲ್ಲೂ ನಮ್ಮ ಅತ್ತೆ ನಮ್ಮಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರು ಯಾವಾಗಲೂ ಹೇಳ್ಕೊಡ್ತಿರ್ತಾರೆ, ಹಂಗಲ್ಲ ಕಣಮ್ಮ ಹಿಂಗೆ ಮಾಡಬೇಕು, ಹಿಂಗಲ್ಲ ಹಂಗಲ್ಲ ಅಂತ. ಅಡುಗೆ ವಿಚಾರದಲ್ಲಿ ನನಗೆ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ತುಂಬ ಹೆಲ್ಪ್ ಮಾಡ್ತಾ ಇರ್ತಾರೆ, ಹೇಳ್ತಿರ್ತಾರೆ. ನಾನು ಅವ್ರು ಹೇಳಿದ್ದನ್ನೆಲ್ಲ ಪಾಲಿಸ್ತೀನಿ, ಯಾಕೆಂದರೆ ಮುಂದೆ ಬೇಕಾಗುತ್ತೆ ಅಂತ. ಅದರಿಂದ ಇವಾಗ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋ ಅಷ್ಟು ಸ್ಟೇಜಿಗೆ ಬಂದಿದ್ದೀನಿ ಅಂದರೆ ಅವರೇ ಪ್ರೋತ್ಸಾಹ ನನಗೆ. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾರೆ, ಮಾಡು ತೇಜು ಏನಾಗಲ್ಲ ಅಂತ. ನನಗೂ ಮನೇಲಿ ಎರಡು ಮಕ್ಕಳನ್ನ ನೋಡಿಕೊಂಡು ಸುಮ್ಮನೆ ಏನೂ ಮಾಡ್ದಿರ ಇರೋದ್ರಿಂದ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ರೆ ಹೇಗಿರುತ್ತೆ ಅಂತ ನೋಡೋಣ ಅಂತ ಮಾಡಿರೋದಷ್ಟೇ. ಇಲ್ಲಿ ನೋಡಿ ನನ್ನ ದೇವ್ರ ಮನೆಯದೆಲ್ಲ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಇದು ಫುಲ್ ವೀಡಿಯೋನ ಮತ್ತೆ ಕೊನೆಗೆ ತೋರಿಸ್ತೀನಿ. ಇವಾಗ ಹಂಗೆ ಪೂಜೆ ಮಾಡ್ತಿರೋದಲ್ವ, ಅದರಿಂದ ಕಾಣಿಸ್ತಿಲ್ಲ ನಿಮಗೆ ಅಷ್ಟೇ. ನಾನು ಬೇರೆ ಕಡೆ ಇಡ್ತೀನಲ್ಲ, ಅದರಿಂದ ಇನ್ನೂ ನಂದು ಮೈಕಾಗಲಿ ಮತ್ತು ರಿಂಗ್ ಲೈಟ್ ಆಗಲಿ ಇನ್ನೂ ಬಂದಿಲ್ಲ. ಸೊ ಅದರಿಂದ ಇದು ನಾನೇ ಎಲ್ಲಾದರೂ ಇಟ್ಬಿಟ್ಟು ವೀಡಿಯೋ ಮಾಡೋದ್ರಿಂದ ಅಷ್ಟು ಕ್ಲಾರಿಟಿಯಿಂದ ಬರಲ್ಲ ಅಷ್ಟೇ. ಇವಾಗ ನೋಡಿ ಕಾಣಿಸ್ತಿದೆಯಲ್ಲ ಯಾವ ಥರ ಮಾಡ್ತಿದ್ದೀನಿ ಅಂತ. ಚೆನ್ನಾಗಿ ಪೂಜೆ ಮಾಡಾದ್ಮೇಲೆ ನನಗೇನೋ ಒಂಥರ ದಿನ ಒಂದೆರಡು ಊದ್ಗಡ್ಡಿ ಹಚ್ಚಿದ್ರೆ ಮನೆಯಲ್ಲಿ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಅಂತ ಹಚ್ತಾರೆ ಅಂತ ಹೇಳ್ತಾರೆ. ಆದರೆ ನನಗೇನೋ ಒಂಥರ ನೆಮ್ಮದಿ, ಮನೇಲಿ ಊದ್ಗಡ್ಡಿ ಹಚ್ಚಿದ್ರೆ ನನ್ನ ಮಕ್ಕಳು ಸ್ವಲ್ಪ ಅದು ಇದು ಏನೇನೋ ಮಾಡ್ತಿರ್ತಾರಲ್ಲ, ಅದರಿಂದ ಆಗಲಿ ನನಗೆ ದೇವ್ರ ಮನೇಲಿ ಕೂತ್ಕೊಂಡು ಒಂದೆರಡು ನಿಮಿಷ ನೆಮ್ಮದಿಯಾಗಿ ಕಣ್ಮುಚ್ಚೋಕ್ಕೆ ಏನೋ ಒಂಥರ ಖುಷಿ. ಸೊ ಅದರಿಂದ ಅಷ್ಟೇ. ಇಲ್ಲಿ ನೋಡಿ ನಾನು ದೇವ್ರ ಪೂಜೆ ಎಲ್ಲ ಮಾಡಾಯ್ತು. ಇವಾಗ ಇವಾಗ ರೆಡಿ ಆಗಬೇಕು ಫಂಕ್ಷನ್ಗೆ. ದೇವ್ರ ಪೂಜೆ ಎಲ್ಲ ಮಾಡಾಯ್ತು. ನನ್ನ ಮಕ್ಕಳು ಕೂಡ ಇಲ್ಲ ಹೊರಗಡೆ ಆಟ ಆಡ್ತಿದ್ದಾರೆ ಅವರು. ಅವರೂ ವೀಡಿಯೋದಲ್ಲಿ ತೋರಿಸೋಣ ಅಂತಂದರೆ ಅವ್ರು ಬರೋದಿಲ್ಲ, ಓಡಾಡ್ತಾರೆ ಯಾವಾಗಲೂ. ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ. ಇಲ್ಲಿ ನೋಡಿ ಫುಲ್ ನಂದು ಪೂಜೆ ಎಲ್ಲ ಆಯಿತು. ಇವಾಗ ಇವಾಗ ಫುಲ್ ವೀಡಿಯೋ ತೋರಿಸ್ತೀನಿ ನೋಡಿ. ನಮ್ಮ ಮನೆ ಯಾವ ಥರ ಮಾಡಿದ್ದಾರೆ, ಆವಾಗಲೇ ರಂಗೋಲಿನೆಲ್ಲ ಹಾಳು ಮಾಡಿದ್ದಾರೆ. ಇದೇ ನನ್ನ ದೇವ್ರ ಮನೆ ಪೂಜೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನನಗೆ ದೇವ್ರ ಮನೆ ಅಂದರೆ ತುಂಬ ಇಷ್ಟ. ಆಮೇಲೆ ಫಂಕ್ಷನ್ನಿಗೆ ರೆಡಿಯಾಗಿ ಹೋದ್ವು. ಇಲ್ಲೆಲ್ಲ ಊಟ ಮಾಡಿ ಕೂತಿದ್ದಾರೆ ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕಂದಿರು ಎಲ್ಲರೂ. ಅವರೆಲ್ಲ ರೇಗಿಸ್ತಿದ್ದಾರೆ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಮಾಡಿರೋದ್ರಿಂದ. ಇದು ನಮ್ಮ ಅಣ್ಣ, ಇವರೇ ಇವ್ರದ್ದೇ ಫಂಕ್ಷನಿಗೆ ನಾವು ಇವತ್ತು ಹೋಗಿದ್ದು. ಪಾಪ ಅವರೇ ವಿಡಿಯೋ ಮಾಡಿಕೊಟ್ರು ನಮಗೆ ಈ ಫಂಕ್ಷನಲ್ಲಿ. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು, ಅಡುಗೆ ಎಲ್ಲ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಆಲ್ the best ಹೇಳಿದ್ರು ಎಲ್ಲರೂ ನನಗೆ, ತೇಜು ಚೆನ್ನಾಗಿ ಮಾಡು ಅಂತ. ಅದಕ್ಕೆ ಎಲ್ಲರಿಗೂ thank you. ಆಮೇಲೆ ಬರಬೇಕಾದ್ರೆ ಹಂಗೆ ಕಾಫಿಗೆ ಅಂತ ನಿಲ್ಲಿಸಿದ್ರು. ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಎಲ್ಲರೂ ಬಂದ್ವು. ಇದು ನೋಡಿ ನನ್ನ ನನ್ನ ಅಣ್ಣ ಅತ್ತಿಗೆ ಮನೆಯ ಇದು ಫುಲ್ಲು ಕುಟುಂಬ. ಇದು ನನಗೆ ಹೊಸ ಅಪ್ಪ ಅಮ್ಮನ ಥರ. Thank you for watching. ಇಷ್ಟೇ. ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್.